ಬಳಿಕ ಯತ್ನಾಳ್ ಅವರು ಶಿವಮೊಗ್ಗದಲ್ಲಿ ಸಮಾವೇಶ ಮಾಡ್ತೀನಿ ನಿಮ್ಮ ವಿರುದ್ಧ ಅಂತ ಹೇಳ್ತಾರೆ ಸರ್. ಈ ಮೀಟಿಂಗ್ ಏನಾಯ್ತು ಅಂತ ಹೇಳಿ.
ಮತ್ತೆ ಮತ್ತೆ ಒಕ್ಕು ಹೋರಾಟನೂ ಮಾಡ್ತಾರೆ ಅಂತ ಹೇಳಿದಾರೆ ಜೊತೆಗೆ.
ಮಾಡ್ಲೇಪ್ಪ, ಅವ್ರು ಇನ್ನೂ ಎಲ್ಲ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇದೆ, ಮಾಡ್ಕೊಳ್ಳಿ. ನಮ್ಗೇನು ಅವ್ರು ಯಾವ ಹೋರಾಟ ಯಾವುದು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚೇನು ಹೇಳೋದಕ್ಕೆ ಹೋಗೋದಿಲ್ಲ.
ಸೈಲೆಂಟ್
ಸರ್ ಈಗ ಸರ್ ಈಗ ಜನವರಿಗೆ
ಶಿವಮೊಗ್ಗದಲ್ಲಿ ಒಂದು ಲಿಂಗಾಯತ ಅಧಿವೇಶನವನ್ನು ಮಾಡ್ತಾರೆ ಅಂತ.
ಸೈಲೆಂಟ್ ಆದಂತೆ ಕಾಣ್ತಿಲ್ಲ ಸರ್ ಅವರು.
ಜನವರಿಗೆ ಜನವರಿಗೆ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ, ಅನಧ್ಯಕ್ಷನಾಗ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಮಾತಾಡ್ತಾರೆ ಯತ್ನಾಳ್ ಅವರು. ಆಮೇಲೆ ಹೈಕಮಾಂಡಿಗೆ ಚಾಲೆಂಜ್ ಮಾಡಿದ್ದಾರೆ ಸರ್, ನೂರ ಮೂರು ಸ್ಥಾನ ಗೆಲ್ತೇನೆ ಅಂತ ಹೇಳಿದ್ದಾರೆ.
ಎಲ್ಲವಕ್ಕೂ ಎಲ್ಲ ಅವರ ಅನುಮಾನಗಳಿಗೆ, ಅವರ ಪ್ರಶ್ನೆಗಳಿಗೆ, ಅವರ ಆಸೆಗಳಿಗೆ ಎಲ್ಲವಕ್ಕೂ ಕೂಡ ಕಾಲವೇ ಉತ್ತರ ಕೊಡ್ತದೆ. ಕಾಯೋಣ ಎಲ್ಲರೂ ಕೂಡ.
ಸೇಮ್.
ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ರಾಜ್ಯ ಸರ್ಕಾರದ ಭ್ರಷ್ಟಾಚಾರ, ಅವರ ಬಂಡವಾಳ ಬಂಡವಾಳವನ್ನ ಬಯಲಿಗೆಳಿತಕ್ಕಂಥದ್ದು, ಉತ್ತರ ಕರ್ನಾಟಕನ ಹಿಡ್ಕೊಂಡು ಯಾವುದೇ ಒಂದು ಅಭಿವೃದ್ಧಿಯನ್ನ ಕೆಲ ಅಭಿವೃದ್ಧಿಯ ಕೆಲಸ ಮಾಡದೇ ಇರತಕ್ಕಂಥ ಅಭಿವೃದ್ಧಿ ಶೂನ್ಯ ಸರ್ಕಾರ, ಇವರ ಕಿವಿಂಡಿರ್ತಕ್ಕಂಥ ಕೆಲಸ ಇವತ್ತು ವಿರೋಧ ಪಕ್ಷವಾಗಿ ನಾವು ಮಾಡಬೇಕಾಗಿದೆ. ನಾಳೆಯಿಂದ ಪ್ರಾರಂಭ ಆಗ್ತದೆ ಅಧಿವೇಶನ, ಮಾತನಾಡೋರಿದ್ದೇವೆ. ಯಾವುದೇ ರೀತಿ ಸಹಕಾರ ರಾಜ್ಯದ ರೈತರು ಕೂಡ ಸಿಗ್ತಾ ಇಲ್ಲ ಸರ್ಕಾರದಿಂದ, ಬಡವರಿಗೂ ಕೂಡ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ, ಮನೆಗಳು ಕೊಡ್ತಾ ಇಲ್ಲ, ಇವತ್ತು ಪರಿಹಾರ ಸಿಗ್ತಾ ಇಲ್ಲ. ರೈತರು ಬೆಳೆದಂಥ ಬೆಳೆ ನಾಶ ಆದಾಗ ಎಲ್ಲ ವರ್ಗದ ಜನ ಜನ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಅಭಿವೃದ್ಧಿ ಏನೂ ಮಾಡ್ದೇನೆ ಜನರಿಗೆ ಇವತ್ತು ಒಂದು ರೀತಿ ಈ ಕಾಂಗ್ರೆಸ್ ಸರ್ಕಾರ ಶಾಪವಾಗಿ ಪರಿಣಮಿಸಿದೆ ಇವತ್ತು ಹೇಳ್ಬೋದು.
ಸರ್ ಸರ್ ನಾಳೆಯಿಂದ ಈ ನೀವು ವಕ್ಫ್ದು ಇದು ಮಾಡಿದ್ರಿ ಸರ್ ಮೂರು ಟೀಮಲ್ಲಿ, ಈಗ ಎಷ್ಟು ಎಕರೆ ಆ ಥರ ಅನ್ನ ಥರ ಇದೆ ಏನು ನಿಮ್ದು?
ಇನ್ನು ನಮ್ಮ ಪ್ರವಾಸ ಸಂಪೂರ್ಣ ಮುಗುದಿಲ್ಲ. ಅಧಿವೇಶನ ನಂತರವೂ ಕೂಡ ಪ್ರವಾಸ ಮುಂದುವರಿಸ್ತೇವೆ. ಅಂತಿಮವಾಗಿ ನಾವು ವರದಿಯನ್ನು ತೆಗೆದುಕೊಂಡು ಕೇಂದ್ರದ ಏನೋ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇದೆ, ಅಧ್ಯಕ್ಷರಿಗೆ ನಾವು ವರದಿಯನ್ನು ನೀಡ್ತೇವೆ, ಆ ಸಂದರ್ಭ ತಿಳಿಸ್ತೇವೆ.
ಸರ್, ಈಗ ಹಾಲಿನ ದರ ಮತ್ತೆ ಹೆಚ್ಚಳ ಮಾಡಕ್ ಹೊರಟಿದ್ದಾರೆ ಸರ್ಕಾರದವರು.
ಗರ್ಭಿಣಿ ಬಾಣಂತಿಯರು ಸರ್, ಗರ್ಭಿಣಿ
ಆ
ಹಾಲಿನ ದರ ಹೆಚ್ಚಳ ಮಾಡ್ಬೇಕಂತ ಹೊರಟಿದ್ದಾರೆ ಸರ್ಕಾರದವರು.
ಬಾಣಂತಿಯರ್ದು ಸರ್ ಮೇಜರ್ ರಾಜ್ಯದಲ್ಲಿ
ಗ್ಯಾರಂಟಿಗಳನ್ನು ಈಡೇರಿಸೋದಕ್ಕೆ ಸಾಧ್ಯ ಆಗದೇನೆ, ಗ್ಯಾರಂಟಿಗಳಿಗೆ ಹಣವನ್ನು ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಪರದಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ. ಚುನಾವಣೆ ಬಂದಾಗ, ಲೋಕಸಭಾ ಚುನಾವಣೆ ಬಂದಾಗ ಮೂರು ದಿನಗಳಿದ್ದಾಗ ಎಲ್ಲ ಗ್ಯಾರಂಟಿಗಳು ಹಣವನ್ನು ರಿಲೀಸ್ ಮಾಡಿದ್ರು ಅಕೌಂಟ್ಗಳಿಗೆ. ಚುನಾವಣೆ ಆದ್ಮೇಲೆ ಮರ್ತೋಯ್ತು. ಮತ್ತೆ ಮೊನ್ನೆ ಉಪಚುನಾವಣೆ ಬಂದಾಗ ಮತ್ತೆ ಅದನ್ನು ರಿಲೀಸ್ ಮಾಡಿದ್ರು. ಈ ರೀತಿ ಬಡವರಿಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು. ಯಾರೂ ಕೇಳಿರಲಿಲ್ಲ ಅವ್ರ ಗ್ಯಾರಂಟಿಗಳನ್ನ. ಗ್ಯಾರಂಟಿಗಳು ಮನೆಗೆ ತಲುಪ್ತಾ ಇಲ್ಲ, ಅಭಿವೃದ್ಧಿಗಳು ಕೂಡ ಇವತ್ತು ಆಗ್ತಾ ಇಲ್ಲ. ಆಡಳಿತ ಪಕ್ಷದ ಶಾಸಕರೇ ಇವತ್ತು ತಲೆ ಎತ್ಕೊಂಡು ತಿರುಗಾಡಕ್ ಆಗ್ತಾ ಇಲ್ಲ ಅವರ ಕ್ಷೇತ್ರಗಳಲ್ಲಿ. ಇಂಥ ಕೆಟ್ಟ ಪರಿಸ್ಥಿತಿ ಹಿಂದೆ ಎಂದೂ ಕೂಡ ಇವತ್ತು ಶಾಸಕರಿಗೆ ಬಂದಿರಲಿಲ್ಲ, ಅಂತ ಕೆಟ್ಟ ಪರಿಸ್ಥಿತಿ ಬಂದಿದೆ ಇವತ್ತು.
ಸರ್, ರಾಜ್ಯದಲ್ಲಿ ಬಾಣಂತಿಯರು, ಗರ್ಭಿಣಿಯರದು ಸಾವು, ಮಕ್ಕಳ ಸಾವು.
ತುಂಬ ಸೀರಿಯಸ್ ಆಗಿದೆ
ಬಳ್ಳಾರಿಯಲ್ಲಿ.
ಇಡೀ ರಾಜ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ಬಾಣಂತಿಯರು, ಗರ್ಭಿಣಿಯರು ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ವರದಿಯಾಗಿದೆ.
ಅಧಿವೇಶನದಲ್ಲಿ.
ನಿನ್ನೆ ದಿನ ನಮ್ಮ ಮಹಿಳಾ ಮೋರ್ಚಾದೆಲ್ಲ ತಂಡವು ಕೂಡ ಅಲ್ಲಿ ಭೇಟಿಯನ್ನು ಕೊಟ್ಟಿತ್ತು. ನಮ್ಮ ಪಕ್ಷದ ಮುಖಂಡರು ಕೂಡ ಸತ್ಯಾಗ್ರಹವನ್ನು ಮಾಡಿದ್ದಾರೆ. ನಾಳೆ ಎಲ್ಲ ವರದಿನ ತೆಗೆದುಕೊಂಡು ರಾಜ್ಯ ಸರ್ಕಾರಕ್ಕೆ ಏನು ಚಾಟಿ ಬೀಸಬೇಕು, ಯಾವ ರೀತಿ ನ್ಯಾಯ ಕೊಡಿಸ್ಬೇಕು, ಅದ್ರ ಬಗ್ಗೆ ನಾವು ಸದನದಲ್ಲಿ ಧ್ವನಿಯನ್ನು ಎತ್ತೇವೆ.
ಸರ್,
ಸರ್ ಈಗ
ಹ್ಞೂ
ಈಗ ಮೀಟಿಂಗ್ ಆದ ಬಳಿಕ ಯತ್ನಾಳ್ ಅವರು ಶಿವಮೊಗ್ಗದಲ್ಲಿ ಸಮಾವೇಶ ಮಾಡ್ತೀನಿ ನಿಮ್ಮ ವಿರುದ್ಧ ಅಂತ ಹೇಳ್ತಾರೆ ಸರ್.
ರಸ್ತೆಗಳು
ಮೀಟಿಂಗ್ ಏನಾಯ್ತು ಅಂತ?
ಮತ್ತೆ ಮತ್ತೆ ಒಕ್ಕು ಹೋರಾಟನೂ ಮಾಡ್ತಾರೆ ಅಂತ ಹೇಳಿದಾರೆ ಸರ್.
ಮಾಡ್ಲೇಪ್ಪ, ಅವ್ರು ಇನ್ನೂ ಎಲ್ಲ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇದೆ, ಮಾಡ್ಕೊಳ್ಳಿ. ನಮ್ಗೇನು ಅವ್ರು ಯಾವ ಹೋರಾಟ ಯಾವುದು ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚೇನು ಹೇಳೋದಕ್ಕೆ ಹೋಗೋದಿಲ್ಲ.
ಸೈಲೆಂಟ್
ಶಿವಮೊಗ್ಗದಲ್ಲಿ ಒಂದು ಲಿಂಗಾಯತ ಅಧಿವೇಶನವನ್ನು
ಸರ್ ಈಗ ಸರ್ ಈಗ ಜನವರಿಗೆ
ಸೈಲೆಂಟ್ ಆದಂತೆ ಕಾಣ್ತಿಲ್ಲ ಸರ್ ಅವರು.
ಮಾಡ್ತಾರೆ
ಜನವರಿಗೆ ಜನವರಿಗೆ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗುತ್ತೆ, ಅನಧ್ಯಕ್ಷನಾಗ್ತೇನೆ ಅನ್ನೋ ಒಂದು ರೀತಿಯಲ್ಲಿ ಮಾತಾಡ್ತಾರೆ ಯತ್ನಾಳ್ ಅವರು. ಆಮೇಲೆ ಹೈಕಮಾಂಡಿಗೆ ಚಾಲೆಂಜ್ ಮಾಡಿದ್ದಾರೆ ಸರ್, ನೂರ ಮೂರು ಸ್ಥಾನ ಗೆಲ್ತೀನಿ ಅಂತ ಹೇಳಿದ್ದಾರೆ
ಎಲ್ಲವಕ್ಕೂ ಎಲ್ಲ ಅವರ ಅನುಮಾನಗಳಿಗೆ, ಅವರ ಪ್ರಶ್ನೆಗಳಿಗೆ, ಅವರ ಆಸೆಗಳಿಗೆ ಎಲ್ಲವಕ್ಕೂ ಕೂಡ ಕಾಲವೇ ಉತ್ತರ ಕೊಡ್ತದೆ. ಕಾಯೋಣ ಎಲ್ಲರೂ ಕೂಡ.
ಸರ್.
ಸೇಮ್ ಆಗ್ತಾರೆ ಅಂತ ಹೇಳಿದಾರೆ ಸರ್ ಅವರು.
ಸರ್. ಅಧ್ಯಕ್ಷ
ಸರ್ ಸರ್
ಒಳ್ಳೆ
ಬದಲಾವಣೆ ಆಗಲ್ಲ ಸರ್ ಹಾಗಾದ್ರೆ?
ಶಿವಮೊಗ್ಗದ ಶಿವಮೊಗ್ಗ ಸರ್
ಸರ್
ಒಳ್ಳೇದಾಗ್ಲಿ ಅವ್ರಿಗೆ, ನಾನೇನು ಕೆಟ್ಟದ್ದು
ಶಿವಮೊಗ್ಗದಲ್ಲಿ
ಅಧ್ಯಕ್ಷ ಸ್ಥಾನ ಏನು
ಬಯಸಲ್ಲ.
ಲಿಂಗಾಯತ ಅಧಿವೇಶನವನ್ನ ಮಾಡ್ತೀವಿ
ಬದಲಾವಣೆ ಆಗಲ್ಲ ಸರ್?
ಆ ಮಾಡಲಿ ಮಾಡ್ಲಪ್ಪ.
ಅಂದ್ಕೊಂಡು ಲಿಂಗಾಯತ ಅಧಿವೇಶನವನ್ನು ಶಿವಮೊಗ್ಗದಲ್ಲಿ. ಈಗ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಘೋಷಣೆ ಮಾಡ್ತಾ ಇದ್ದಾರೆ ಸರ್ ರೇಖಾ ರೇಣುಕಾಚಾರ್ಯ ಕ್ಷೇತ್ರದಲ್ಲಿ ನಿಮ್ಮನ್ನೇ.
ನಾನು ನನಗೆ ಇವತ್ತು ಪಕ್ಷ ರಾಜ್ಯದ ಅಧ್ಯಕ್ಷ ಜವಾಬ್ದಾರಿ ಕೊಟ್ಟಿದ್ದೆ, ಪಕ್ಷ ಸಂಘಟನೆ ಮಾಡಲಿ ಅಂತ, ಮುಖ್ಯಮಂತ್ರಿ ಆಗಲಿ ಅಂತಲ್ಲ. ನನಗೇನು ಜವಾಬ್ದಾರಿ ಕೊಟ್ಟಿದ್ರೆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೇನೆ. Thank you, ಧನ್ಯವಾದ.
ನಾಳೆನೇ ಅಧಿವೇಶನ ಇದೆ, ನೀವು ಯಾರು ಒಗ್ಗಟ್ಟಾಗಿನೂ.
Thank you, thank you, thank you.
ಏ ತಗೋ ಲಗು ತಗೋ.